ಇದೆಲ್ಲ ದುಂಡು ಮಲ್ಲಿಗೆ ಗಿಡನ ಐತಿ. ಲೈಟ್ ಇಲ್ಲ ಅನ್ಬೆ?
ಕರೆಂಟ್ ಹೋಗ್ಯಾವ.
ನೋಡ್ರಿ, ನಮ್ಮೂರ್ ಬಸ್ ಸ್ಟ್ಯಾಂಡ್ ಯಾವ ತರ ಐತಿ. ಕಾಳನ್ನ ಈ ಥರ ಚೆನ್ನಾಗಿ ಹುರ್ಕೋಬೇಕು ನೋಡಿ. Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಳತ್ತೀನಿ. ಸೊ ಇವತ್ತು ನಾನು ಅದೀನಿ ಹಿರೇನರ್ತಿ ಒಳಗೆ, ಅಂದ್ರೆ ಅಪ್ಪಾಜಿ ಮಮ್ಮಿ ಊರೊಳಗೆ, ಅಂದ್ರೆ ನಮ್ಮ ಊರೊಳಗೆ. ಸೊ ಇಲ್ಲಿಗೆ ಬಂದೇವು ನಾವು. ಆ್ಯಕ್ಚುಲಿ ಇವತ್ತು ಬಸ್ಸಿಗೆ ಬಂದೀವಿ ನಾವು. ಯಾವಾಗ ಬಂದರೂ ಬೈಕ್ ತೊಗೊಂಡು ಬರ್ತಿದ್ವಿ, ಬಟ್ ಇವಾಗ ಮಳೆಗಾಲ ಅಲ್ರಿ, ಮಳೆ ಭಾಳ ಬರ್ತಿರ್ತೈತಿ. ಸೊ ಹಂಗಾಗಿ ಬರೋ ಮುಂದೆ ಮಳೆ ಬರ್ಬೋದ, ಆಮೇಲೆ ಥಂಡಿನೂ ಜಾಸ್ತಿ ಇರ್ತೈತಿ, ಗಾಳಿ ಎಲ್ಲ ಜಾಸ್ತಿ ಬಂದ್ಬಿಟ್ಟಿರ್ತೈತಿ. ಸೊ ಹಂಗಾಗಿ ಬಸ್ಸಿಗೆ ಬಂದ್ರೆ ಸೇಫ್ ಇರ್ತೈತಿ ಅಂತ ಹೇಳಿ ಬಸ್ಸಿಗೆ ಬಂದೇವಿ. ಇವತ್ತೊಂದಿನ ಫುಲ್ ಇಲ್ಲೇ ಇರೋರದೇವಿ, ಅಂದ್ರೆ ಮುಂಜಾನೆ ಸಂಜೆ ತನ, ಸಂಜೆಗೆ ಹೋಗ್ಬೇಕಂತ ಅನ್ಕೊಂಡೇವಿ. ಸೊ ಹಂಗಾಗಿ ಇವತ್ತಿನ ದಿನ ಯಾವ ಥರ ಇರ್ತೈತಿ ಏನ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ಸ್ಕಿಪ್ ಮಾಡ್ಲಿಲ್ಲ ಹಂಗ ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಹಂಗ ಇನ್ನೂ ತನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸೊ ಬರ್ರಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತ ನಿಮ್ಗ ಒಂದ್ Flower ತೋರಿಸ್ತೀನಿ. ಅದು ನಮ್ಮ ಮನೆ ಕಡೆನ ಅರಳೈತಿ. ಸೊ ಅದ್ ಯಾವ್ದಂದ್ರ ದುಂಡು ಮಲ್ಲಿಗೆ ಅಂತ ಹೇಳ್ತಾರಲ್ರಿ, ಸೊ ಅದದು ಇದು ನಮ್ಮ ಹಿತ್ತಲದೊಳಗ ಬೆಳೆದೈತಿ. ಸೊ ನಿಮ್ಗೂ ತೋರಿಸ್ತೀನಿ ಬರ್ರಿ. ಇದ್ರದ್ದು ಸ್ಪೆಷಾಲಿಟಿ ಏನಂದ್ರ 14 ದಿನ ಅಷ್ಟ ಅಂತಿದ್ ವರ್ಷಕ್ಕ ಬೆಳೆಯೋದು. ಸೊ ಹಂಗಾಗಿ ನೋಡ್ಕೊಂಡು ಹೋದು ಅಂತಂದು ಅನ್ಕೊಂಡೇನಿ. ಸೊ ನಿಮ್ಗೂ ತೋರಿಸ್ತೇನಂತ. ಆಕ್ಚುಲಿ ಮಮ್ಮಿ ಒಂದಿಷ್ಟ ಹರ್ದಾಳ ಆಲ್ರೆಡಿ, ಇನ್ನೊಂದಿಷ್ಟ ಅದಾವು, ಸ್ವಲ್ಪ ಮೊಗ್ಗದಾವು, ನೋಡೋಣ ಬರ್ರಿ. ಇದ ನೋಡ್ರಿ, ದುಂಡು ಮಲ್ಲಿಗೆ ಗಿಡ ಐತಿ ಇದು ಫುಲ್. ಇಲ್ಲೆಲ್ಲ ಈಗ ಒಂದ್ ಸ್ವಲ್ಪ ಅರಳ್ಯಾವು. ಸೊ ಇಷ್ಟ ಆಗ್ಯಾವ ಇವು. ಆಮೇಲೆ ಇಲ್ಲೊಂದು ಸ್ವಲ್ಪ, ಇಲ್ಲೊಂದು ಸ್ವಲ್ಪ ಇದಾವು. ಇವನು ಆಲ್ರೆಡಿ ಕಟ್ ಮಾಡಿ ಎಲ್ಲ ತೆಗ್ದಾಳ ಮಮ್ಮಿ, ಹಾಗಾಗಿ ಇವಷ್ಟೊಂದೇನು ಇಲ್ಲ, ಸ್ವಲ್ಪ ಆಗ್ಬಿಟ್ಟಾವು. ಆಮೇಲೆ ಇಲ್ಲೊಂದಿಷ್ಟು ಬಾಲಿ ಗಿಡ ಹಚ್ಚಾಳ ಮಮ್ಮಿ. ಅದಾದಮೇಲೆ ಇಲ್ಲೊಂದಿಷ್ಟು ಫ್ಲವರ್ಸ್ ಇದಾವು, ಫ್ಲವರಿಂದು ಗಿಡ ಐತಿ. ಈ ಥರ ಎಲ್ಲ ಮನೆ ಮುಂದೆ ಇದ್ರೆ ದೇವ್ರಿಗೆ ಏರ್ಸಕ್ಕೆಲ್ಲ ಚಲೋ ಅನಿಸ್ತೈತಿ ನೋಡ್ರಿ. ಎಲ್ಲ ಇದಿಷ್ಟ ಆಗೈತಿ ಇವಾಗ. ಇಲ್ಲಿನೂ ಒಂದಿಷ್ಟು ಅದಾವ ನೋಡ್ರಿ ದುಂಡು ಮಲ್ಲಿಗೆ ಗಿಡ. ಇಲ್ಲ ಅದಾವ ನೋಡ್ರಿ ಫುಲ್. ಇದೆಲ್ಲ ದುಂಡು ಮಲ್ಲಿಗೆ ಗಿಡನ ಐತಿ. ಲೈಟ್ ಇಲ್ಲ ಅನ್ಬೆ?
ಕರೆಂಟ್ ಹೋಗ್ಯಾವ.
ನೋಡ್ರಿ, ನಮ್ಮ ಮಮ್ಮಿ ಏನ್ ಮಾಡಕತ್ತಾಳ?
ರೈಸ್.
ರೈಸಿಗೆ ಇಟ್ಟಾಳ. ಆಮೇಲೆ ಎಲ್ಲ ಅಡ್ಗಿ ಮಾಡ್ಯಾಳ. ಏನೇನ್ ಮಾಡ್ಯಾಳ? ಎಲ್ಲ ನಾರ್ಮಲ್ ಮಾಡ್ಯಾಳ, ಏನು ಸ್ಪೆಷಲ್ ಮಾಡಿಲ್ಲ. ಇದು ಆಲೂಗಡ್ಡೆ ಪಲ್ಯ, ಇದು ಮೆಣಸಿನ್ಕಾಯಿ ಪಲ್ಯ. ನಮ್ಮ ಮನಿಯೊಳಗೆ ಮೆಣಸಿನ್ಕಾಯಿ ಪಲ್ಯನೂ ಮಾಡ್ತಾರ ನೋಡ್ರಿ. ನಿಮ್ಮ ಮನಿಯೊಳಗೆ ಮಾಡ್ತಾರೇನ್ರಿ ಮೆಣಸಿನ್ಕಾಯಿ ಪಲ್ಯ? ಹೇಳ್ರಿ. ಇದು ಹೆಸರು ಕಾಳು ಪಲ್ಯ ಐತಿ.
ಕುರ್ಮಾ.
ಆಮೇಲೆ ಸಾಂಬಾರು. ಇಲ್ಲೇ ಬೆಂಡಿಕಾಯಿ ಫ್ರೈ ಮಾಡಿಟ್ಟಾಳ ಮಮ್ಮಿ, ಚಪಾತಿ ಮಾಡ್ಯಾಳ. ಸೊ ಇದಿಷ್ಟು ಮಾಡ್ಯಾಳ. ಕೊಬ್ಬರಿ ಚಟ್ನಿನೂ ಇರ್ತೈತೆ. ಇದು ಹಾಕೊಂಡಾಳ ನೋಡ್ರಿ ನಮ್ಮ ಮಮ್ಮಿ, ಇದು ದುಂಡು ಮಲ್ಲಿಗೆ ಇದು. ನಾನು ಕಕಡಾನ, ನಾ ದುಂಡು ಮಲ್ಲಿಗೆ ಅನ್ನತೀನಿ. ಹಾಕೊಂಡು ಎಲ್ಲ ನೋಡ್ರಿ ನಮ್ಮ ಮಮ್ಮಿ ಎಷ್ಟು ರೆಡಿ ಆಗ್ಯಾಳ, Flower ಎಲ್ಲ ಹಾಕೊಂಡು ಮಸ್ತ್ ಕಾಣ್ಸಾತಾಳ.
ಈ ದುಂಡು ಮಲ್ಲಿಗೆ ಇಲ್ಲಿ ದೇವಿ ಫೋಟೋ ಕೆರ್ಸತ್ ನಾವು.
ಹೌದನ? ನೋಡುಂದರ್ರಿ. ಹಾ, ಇದೆಲ್ಲ ದುಂಡು ಮಲ್ಲಿಗೆ ಅಂತ ನೋಡ್ರಿ. ಏನ್ ಮಸ್ತ್ ಸ್ಮೆಲ್ ಇರ್ತಾವಲ್ಲ ಮಮ್ಮಿ ಇವು. ಭಾರಿ ಕಾಣತ್ತಾಳ್ರಿ ನೋಡಿ ದೇವಿ, ಎಷ್ಟು ಮಸ್ತ್ ಐತಿ ನೋಡ್ರಿ. ಜಸ್ಟ್ ಬಸ್ ಸ್ಟ್ಯಾಂಡಿಗೆ ಬಂದ್ವಿ ನೋಡ್ರಿ. ಅಂದ್ರೆ ಹಿರೇನರ್ತಿ ಬಸ್ ಸ್ಟ್ಯಾಂಡ್ ಒಳಗೆ ಅದೇವು ನಾವು, ವೇಟ್ ಮಾಡತ್ತೀವಿ ಬಸ್ಸಿಗೆ. ಆ್ಯಕ್ಚುಲಿ ನಂಗೆ ಅಲ್ಲಿ ಏನು ವೀಡಿಯೋಸ್ ಮಾಡ್ಕೊಳಕ್ಕೆ ಆಗಲಿಲ್ಲ ಮನೆ ಒಳಗೆ. ಸೊ ಹಾಗಾಗಿ ಇವಾಗ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ. ನಾವು ಹೋಗ್ತಾರ ಅಂತ ಬಸ್ ಬಂದು 4:15ರ ಬಸ್, ಅದು ಯರ್ಗುಪ್ಪೆ ಮ್ಯಾಲೆ ಬರ್ತೈತಂತ. ಆ್ಯಕ್ಚುಲಿ ಎರಡು ಬಸ್ ಅದಾವ್ರಿ, ಹಿಂಗೆ ಕುಂದಗೋಳ್ ಮ್ಯಾಲೆ ಹಾಶ್ ಹೋಗೋದು ಒಂದು, ಆಮೇಲೆ ಯರ್ಗುಪ್ಪೆ ಮ್ಯಾಲೆ ಹಾಶ್ ಹೋಗೋದು ಒಂದು. ಸೊ ಇವಾಗ ನಾವು ಯರ್ಗುಪ್ಪೆ ಮ್ಯಾಲೆ ಹಾಶ್ ಹೋಗ್ತೈತಲ್ಲ, ಸೊ ಆ ಬಸ್ಸಿಗೆ ವೇಟ್ ಮಾಡತ್ತೀವಿ, ಇಲ್ಲೇ ನಿಂತೀವಿ. ಸಣ್ಣಗೆ ಮಳಿ ಬರಾತೈತಿ, ಹಂಗ ಗಾಳಿನೂ ಜೋರ್ ಐತಿ. ನಾವು ಬೈಕ್ ತರ್ಲಾರದ್ದು ಚಲೋ ಆತು, ಇಲ್ಲ ಅಂದ್ರೆ ಮಳಿ ಒಳಗೆ ಸಿಕ್ಕೊಂಡ್ಬಿಡ್ತಿದ್ವಿ ನಾವು. ಇಲ್ಲಿ ನೋಡ್ರಿ ನಮ್ಮೂರ್ ಬಸ್ ಸ್ಟ್ಯಾಂಡ್ ಯಾವ ಥರ ಐತಿ, ಎಲ್ಲ ಸರಿನೇ ಇಲ್ಲೆಲ್ಲ ಹೊಲಸು ಹಿಡಿಸ್ಬಿಟ್ಟಾರ. ಆಮೇಲೆ ಹೊರಗಡೆ ನೋಡ್ರಿ ಎಷ್ಟು ಮಸ್ತ್ ಐತಿ. ಇವರು ಇಲ್ಲೇ ವೇಟ್ ಮಾಡಾತಾರ ಬಸ್ಸಿನ ಸಂಬಂಧ. ಬಸ್ ಬಂದ ತಕ್ಷಣ ನಂಗೆ ಕರೀತಾರ. ಸೊ ಹೋಗ್ಬೇಕು. ಆ್ಯಕ್ಚುಲಿ ಯಾರು ಇಲ್ಲ ನೋಡ್ರಿ ಬಸ್ ಸ್ಟ್ಯಾಂಡ್ ಒಳಗೆ, ನಾನು ಒಬ್ಬಾಕೆ ಕುಂತೀನಿ, ಇವ್ರೊಬ್ರು ಅದಾರ. ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿದ್ದಕ್ಕೆ ಯಾರು ಜಾಸ್ತಿ ಟ್ರಾವೆಲ್ ಮಾಡವಲ್ರ ಅಂತ ಅನಿಸ್ತೈತಿ. ಇವಾಗ ಪಟಾಪಟ ಅಂತ ಬಸ್ ಬಂತಂದ್ರ ಹೋಗೋಣ ಹುಬ್ಬಳ್ಳಿಗೆ. ಬೈದ ಬಿಡ್ತಾರ ಹತ್ತಾಗ ನೋಡಿ.
ಈಗ ಬಂದ್ರ?
ಈವ್ನಿಂಗ್ ಊರಿಗೆ ಬಂದ್ವಿ. ಅದಾದ್ಮೇಲೆ ಮತ್ತು ಚಹಾ ಕುಡೋದು, ಊಟ ಮಾಡಿ, ಸೊ ಎಲ್ಲ ಮುಗೀತು. ಇವಾಗ ಗುರಳ್ ಪುಡಿ ಮತ್ತು ಶೇಂಗಾ ಚಟ್ನಿ ಮಾಡ್ಬೇಕು. ಗುರಳ್ ಪುಡಿ ಮತ್ತು ಶೇಂಗಾ ಚಟ್ನಿ ಎರಡು ಖಾಲಿ ಆಗಿತ್ತು. ಸೊ ಹಾಗಾಗಿ ಇವಾಗ ಗುರಳ್ ಹುರ್ಕೊಂಡು, ಶೇಂಗಾ ಹುರ್ಕೊಂಡು, ಅದಾದ್ಮೇಲೆ ನಾವು ಯಾವ ಥರ ಮಾಡ್ತೀವಿ ಶೇಂಗಾ ಚಟ್ನಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಇವತ್ತು. ಬರ್ರಿ, ಇವಾಗ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ಇಲ್ಲೆಲ್ಲ ಅರೇಂಜ್ ಮಾಡಿ ಇಟ್ಕೊಂಡೇನಿ ನಾನು. ಇಲ್ಲೆಲ್ಲ ಗುರಳ್ ತೊಗೊಂಡೇನಿ. ಸೊ ಇವನ್ನೆಲ್ಲಾನು ಹಸ್ ಮಾಡಿ ಕೊಟ್ರು ನಂಗೆ ಈಗ. ಆಮೇಲೆ ಇಲ್ಲಿ ಪೇಪರ್ ಇಟ್ಕೊಂಡೇನಿ, ಇಲ್ಲೇ ಇಲ್ಲೊಂದು ಬಾಳ್ಗಿ ಇಟ್ಕೊಂಡೇನಿ. ಸೊ ಇವಾಗ ಸ್ಟಾರ್ಟ್ ಮಾಡೋಣ ಬರ್ರಿ. ಶೇಂಗಾ ಚಟ್ನಿ ಮಾಡಕ್ಕೆ ಎಲ್ಲ ಶೇಂಗಾನು ಹಸ್ ಮಾಡಿ ಇಟ್ಕೊಂಡಿತ್ತು. ಫಸ್ಟಿಗೆ ಶೇಂಗಾ ಕಾಳನ್ನ ಈ ಥರ ಚೆನ್ನಾಗಿ ಹುರ್ಕೋಬೇಕು ನೋಡ್ರಿ. ಈ ಟೈಪ್ ಆದಮೇಲೆ ಇದನ್ನು ಆಫ್ ಮಾಡಿ. ಆಮೇಲೆ ಇವಾಗ ಶೇಂಗಾ ಕಾಳೆಲ್ಲ ಚೆನ್ನಾಗಿ ಹುರ್ಕೊಂಡಿದ್ದಾಯ್ತು. ನೆಕ್ಸ್ಟ್ ಬಂದು ಈ ಥರ ಒಂದು ಪೇಪರ್ ತೊಗೊತೀನಿ ನೋಡ್ರಿ ನಾನು. ಸೊ ಈ ಥರ ಪೇಪರ್ ಹಾಸ್ಕೊಂಡು ಅದಾದಮೇಲೆ ನಾವೇನು ಹುರಿದು ಇಟ್ಕೊಂಡಿರ್ತೀವಿ ನೋಡ್ರಿ ಶೇಂಗಾ ಕಾಳು, ಸೊ ಅವನ್ನ ಇದ್ರ ಮೇಲೆ ಹಿಂಗೆ ಫುಲ್ ಸ್ಪ್ರೆಡ್ ಆಗುವಂಗೆ ಮಾಡ್ಕೋಬೇಕು. ಸೊ ಇದು ಬಿಡಿ ಬಿಡಿಯಾಗಿ ಮಾಡ್ಕೋಬೇಕು ನೋಡ್ರಿ. ಇದು ಈ ಥರ ಎಲ್ಲ ಮಾಡ್ಕೊಂಡು ಇದೊಂದು ಸ್ವಲ್ಪ ಆರಾಕಕ್ಕೆ ಬಿಡ್ಬೇಕು. ಇದು ಆರೋ ತನಕ ಹಂಗೆ ವೇಟ್ ಮಾಡೋಣ ಅಂತ. ಈ ಥರ ತಿಕ್ಬೇಕು ನೋಡ್ರಿ, ಸಿಪ್ಪಿ ಎಲ್ಲ ಸುಲಿಬೇಕು ಇವು, ಅಲ್ಲಿ ತನಕ ತಿಕ್ಬೇಕು. ಒಬ್ಬೊಬ್ರು ಏನು ಮಾಡ್ತಾರೆ, ಶೇಂಗಾ ಕಾಳು ಸಿಪ್ಪಿ ಏನು ತೆಗಿಯಂಗಿಲ್ಲ, ಡೈರೆಕ್ಟ್ ಹಂಗೆ ಚಟ್ನಿ ಮಾಡಕ್ಕೆ ಹಾಕ್ಬಿಡ್ತಾರ. ಬಟ್ ನಾವೆಲ್ಲ ಸಿಪ್ಪಿನೂ ತಕ್ಕೋತೀವಿ ಎಷ್ಟಾಗತ್ತ ಅಷ್ಟು. ಅದಾದ್ಮೇಲೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇದನ್ನ ಮರದೊಳಗೆ ಹಾಕೊಂಡು ಇದು ಸಿಪ್ಪಿ ಎಲ್ಲ ಹೋಗುವಂಗೆ ಕೆರ್ಬೇಕು ನೋಡಿ. ಶೇಂಗಾ ಚಟ್ನಿ ಮಾಡಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿನಿ ನೋಡ್ರಿ. ಇಲ್ಲೇ ಶೇಂಗಾ ಕಾಳೆಲ್ಲ ತೊಗೊಂಡೈತಿ. ಒಂದು ಆಲ್ರೆಡಿ ನೋಡ್ರಿ ಎಲ್ಲ ಸಿಪ್ಪಿ ಸುಲಿದು ಇಟ್ಕೊಂಡೈತಿ. ಅದಾದಮೇಲೆ ಇಲ್ಲಿ ಖಾರದ ಪುಡಿ, ಉಪ್ಪು, ಪುಟಾಣಿ ಹಿಟ್ಟು, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ, ಆಮೇಲೆ ಬೆಲ್ಲ. ಸೊ ಇವನಿಷ್ಟು ತೊಗೊಂಡೇವಿ. ಸೊ ಬರ್ರಿ ಇವಾಗ ಮಾಡೋನು. ಫಸ್ಟ್ ಶೇಂಗಾ ಕಾಳೆಲ್ಲನೂ ಈ ಥರ ಮಿಕ್ಸರ್ ಜಾರ್ ಒಳಗೆ ಹಾಕ್ಕೊಂಡೈತಿ. ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಅದಾದಮೇಲೆ ಸ್ವಲ್ಪ ಜೀರಿಗೆ ಹಾಕೋಬೇಕು. ಸೊ ಜೀರಿಗೆ ಮಸ್ತ್ ಫ್ಲೇವರ್ ಕೊಡ್ತೈತಿ ನೋಡ್ರಿ, ಜೀರಿಗೆ ಅಂತೂ ಬೇಕೇ ಬೇಕು. ಅದಾದಮೇಲೆ ಸ್ವಲ್ಪ ಪುಟಾಣಿ ಹಿಟ್ಟು. ಪುಟಾಣಿ ಹಿಟ್ಟು ಹಾಕೋಬೋದು, ಇಲ್ಲ ಅಂದರೂ ಇಲ್ಲ, ಆಪ್ಷನಲ್ ಐತದು, ಹಾಕೊಂಡ್ರು ಚೆನ್ನಾಗಿರ್ತೈತಿ. ಸೊ ನೆಕ್ಸ್ಟ್ ಬಂದು ಉಪ್ಪು. ಸೊ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಅಂತಾರಲ್ರಿ, ಸೊ ಅಷ್ಟೇ ಹಾಕೋಬೇಕು. ಅದಾದಮೇಲೆ ನೆಕ್ಸ್ಟ್ ಬಂದು ಖಾರದ ಪುಡಿ. ಖಾರದ ಪುಡಿನೂ ಒಂದೆರಡು ಸ್ಪೂನ್ ಹಾಕೊತೈತಿ. ಇದು ಆ್ಯಕ್ಚುಲಿ ಭಾಳ ಖಾರ ಇಲ್ಲ, ಸ್ವಲ್ಪ ಖಾರ ಐತಿ ಹಾಗಾಗಿ. ನೆಕ್ಸ್ಟ್ ಸ್ವಲ್ಪ ಕರಿಬೇವು. ಕರಿಬೇವು ಹಾಕಿದ್ರೆ ಟೇಸ್ಟ್ ಚಲೋ ಬರ್ತೈತಿ ನೋಡ್ರಿ. ಸೊ ಹಾಗಾಗಿ ಕರಿಬೇವು ಅಂತೂ ಮಿಸ್ ಮಾಡಲಿಲ್ಲಂಗೆ ಹಾಕ್ರಿ. ಆಮೇಲೆ ಒಂದಿಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡೈತಿ. ಇವು ಒಂದು 4 ಬೆಳ್ಳುಳ್ಳಿ ತೊಗೊಂಡಿದ್ವಿ ನಾವು. ಸೊ ಅದ್ರೊಳಗೆ ಸ್ವಲ್ಪ ಹಾಕ್ಕೊಂಡೇವಿ. ಇದಾದಮೇಲೆ ಇವಾಗ ಇದನ್ನು ಪೌಡ್ರ್ ಮಾಡ್ಬೇಕು, ಮಿಕ್ಸಿ ಮಾಡ್ಬೇಕು. ಈಗ ಇಷ್ಟು ಪೌಡರ್ ರೆಡಿ ಆಯ್ತು ನೋಡ್ರಿ. ಜಾಸ್ತಿ ಸಣ್ಣನೂ ಮಾಡ್ಕೊಂಡಿಲ್ಲ, ಜಾಸ್ತಿ ಇದನ್ನೂ ಇಲ್ಲ, ಸ್ವಲ್ಪ ಇಷ್ಟ ಮಾಡ್ಕೊಂಡೈತಿ ಪೌಡ್ರ್. ಫುಲ್ ಸಣ್ಣ ಆದರೂ ಅಷ್ಟೊಂದೇನು ಚೆನ್ನಾಗಿ ಅನ್ಸಲ್ಲ. ಸೊ ಇದಿಷ್ಟು ಶೇಂಗಾ ಚಟ್ನಿ ರೆಡಿ ಆಯಿತು. ಇವಾಗ ಶೇಂಗಾ ಚಟ್ನಿ ರೆಡಿ ಆಯ್ತು ನೋಡ್ರಿ. ಈ ಥರ ಕಾಣಿಸತೈತಿ. ಇದನ್ನು ಒಂದು ಡಬ್ಬಿ ಒಳಗೆ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಮುಗೀತು, ಯಾವಾಗ ಬೇಕು ಅವಾಗ ತಿನ್ಬೋದು. ಶೇಂಗಾ ಚಟ್ನಿ ಮಾಡಿದಾದ್ಮೇಲೆ ಹಂಗೆ ಗುರಳ್ ಪುಡಿನೂ ಸ್ವಲ್ಪ ಖಾಲಿ ಆಗಿತ್ತು. ಸೊ ಹಾಗಾಗಿ ಇಲ್ಲೆಲ್ಲ ಗುರಳ್ನ ಹಸ್ ಮಾಡಿ ಆಮೇಲೆ ಇದ್ರೊಳಗೆ ಹಾಕಿ ಇದನ್ನ ಚೆನ್ನಾಗಿ ಹುರ್ಕೋಬೇಕು ನೋಡ್ರಿ. ಇದು ಫುಲ್ ಸೌಂಡ್ ಮಾಡ್ತೈತಿ. ಸೊ ಆ ಥರ ಆಗುತ್ತನ ಹುರ್ಕೋಬೇಕು. ಸೊ ಇವಾಗ ಎಲ್ಲ ಹುರ್ಕೊಂಡಿದ್ದಾಯ್ತು. ನೆಕ್ಸ್ಟ್ ಒಂದು ಪ್ಲೇಟ್ ಒಳಗೆ ಎಲ್ಲ ಗುರಳೆಲ್ಲ ಹಾಕಿ ಆಮೇಲೆ ಅದನ್ನ ಫುಲ್ ಆರಾಕಕ್ಕ ಬಿಡ್ಬೇಕು. ಒಂದ್ ಸ್ವಲ್ಪ ಅಲ್ಲೇ ಸ್ಪ್ರೆಡ್ ಮಾಡಿದ್ರೆ ಮುಗೀತ್ ನೋಡ್ರಿ. ಆಲ್ಮೋಸ್ಟ್ ಅಲ್ಲೆಲ್ಲ ರೆಡಿ ಆಯ್ತು. ನೆಕ್ಸ್ಟ್ ಒಂದ್ ಮಿಕ್ಸರ್ ಜಾರ್ ತಗೊಂಡು ಅದ್ರ ಒಳಗೆ ಎಲ್ಲ ಗುರಳೇನ್ ಹುರಿದು ಇಟ್ಕೊಂಡಿದ್ನಲ್ರಿ, ಸೊ ಅದನ್ನ ಹಾಕೋತೀನಿ. ಆಮೇಲೆ ಒಂದ್ ಸ್ವಲ್ಪ ಉಪ್ಪು ಹಾಕೊಂಡ್ಬಿಟ್ರೆ ಮುಗೀತ್ ನೋಡ್ರಿ. ಇಲ್ಲೇ ನಾನು ಸ್ವಲ್ಪ ಹಾಕೊಳತ್ತೀನಿ. ಗುರಳೇನೈತಿ ಅದನ್ನ ಇನ್ನೊಂದ್ ರೌಂಡ್ ಹಾಕಿದ್ರ ಆಯ್ತು. ಇವಾಗ ಇಷ್ಟ ಸಾಕಂತೇಳಿ, ಇಲ್ಲಾಂದ್ರೆ ಚೆನ್ನಾಗಿ ಪೌಡರ್ ಆಗುದೇ ಇಲ್ಲ. ಸೊ ಇದು ಈಸಿ ಐತಿ ನೋಡ್ರಿ, ಆರಾಮ್ ಸೇರಿ ಮಾಡ್ಬೋದು ಗುರಳ್ ಪುಡಿನ. ನಾವು ಆಲ್ಮೋಸ್ಟ್ ಆಲ್ ಯಾವಾಗ ಯಾವಾಗ ಶೇಂಗಾ ಚಟ್ನಿ ಮಾಡ್ತೀವಿ ನೋಡ್ರಿ, ಸೊ ಅವಾಗವಾಗ ಗುರಳ್ ಪುಡಿ ಮಾಡೇ ಮಾಡಿರ್ತೀವಿ ಕಂಪಲ್ಸರಿ. ಸೊ ಇವಾಗ ಇದನ್ನಿಷ್ಟು ಮಾಡ್ಕೊಂಡಿದ್ದಾಯ್ತು. ನಮ್ಗೆ ಯಾವಾಗ ಬೇಕು ಅವಾಗ ನಾವು ಯೂಸ್ ಮಾಡ್ಕೋಬಹುದು ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಹಂಗ ಲೈಕ್ ಶೇರ್ ಮಾಡ್ರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡ್ರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ.